ಸೀತಿ, ಪಂಚಾಯತಿ ಕಡೆದಾಗ ಮಾತಾಡಿ ಮಾತಾಡಿ ಹಂಗೆ ತಲೆಲ್ಲ ಚಿಟ್ಟಿಡ್ದೋಗಿತ್ತು ಕಣೆ. ಹೋಗಿ ಒಂದ್ ಲೋಟ ಕಾಪಿ ಇಕ್ಕೊಂಬರ್ಗ್ ಹೋಗಿ. ಏ ತಲೆಲ್ಲ ನೋವಾಗಿತ್ತು ನೋಡು ಹಂಗೆ.
ಇಕ್ಕೆ ಮತ್ತೆ ತಡಿಯಜ ಒಂದಜ್ಜಿ ಸುಧಾರಿಸ್ಕೊಂಡಿ. ನನಗೆ ಅಲ್ಲಿ ಮಾತಾಡಿ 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 ಸಾಕದಾಯ್ತು ನನಗೆ ಅತ್ಲಾಗಲೆ. ಅದೇ ನಾವು ಒಪ್ಕಬಾರಿತ್ತು ಕಣೆ, ಹತ್ತು ದಿನ ಟೈಮ್ ಅಂತಂದು ಹೇಳಿದ್ರೆ ನಾವು ಒಪ್ಕಬಾರಿತ್ತು. ಹಾ, ಏನ್ ಮಾಡ್ಬೇಕಿತ್ತೆ ಒಪ್ಕೊಂಡ್ಲಾರ್ದೆ? ಹಾ, ಅವ್ನು ಬೇರೆ ರವಿ ಬಂದು ಮತ್ತೆ ಹೇಳೋಗಿದ್ನಲ್ಲ, ಆ, ನಾಳೆ ನಾನು ನಾಡ್ದು ಬಂದು ನಮ್ಮ ಪಾರಿ ಮದುವೆ ಆಗ್ತೀನಿ ಅಂತಂತಂದು. ಮತ್ತೆ ಏನ್ ಮಾಡೋಣ, ಸುಮ್ಮನೆ ಹೂ ಅನ್ಕೊಂಡ್ ಬಂದೆ ಅತ್ಲಾಗೆ. ಹೆಂಗಿರು ಮುಚ್ಚಳಿಕೆ ಪತ್ರ ಬರ್ಕೊಟ್ಟಿದಾರಲ್ಲ, ಹೆಂಗ ನಡೀತತ್ತಾಗ ನೋಡೋಣ. ಅಷ್ಟಾಗೆ ಬೇರೆ ಹುಡುಗಿ ಮದ್ವೆ ಬಂದ ಅಂತಂದ್ರೆ ನೀನ್ ಮುಚ್ಚಳಿಕೆ ಪತ್ರ ಹಾಕೋದು ಉಪ್ಪಿಗೆ ನೆಕ್ತೀಯ ನೀನೇನು? ಒಪ್ಕೋಬಾರ್ದಿತ್ತು ನಾವು. ಇವಾಗ ಆಗಾದ್ರಾಗ ಆಗೋಗಿತ್ತತ್ಲಾಗೆ, ಸುಮ್ಮನೆ ಅಲ್ಲೇ ಮದುವೆ ಮಾಡಿದ್ರತ್ಲಾಗ ಹಾಗೆ ಹೋಗೋದತ್ಲಾಗೆ.
ಏ ಅದ್ ಹಂಗಾಗಲ್ಲವಾ, ಆ ಅದ್ ಹಂಗಾಗಲ್ಲ. ಹೆಂಗ ಒಪ್ಕೊಂಡಿದಾರಲ್ಲ ಇವರು, ಲಿಂಗಣ್ಣರು ಭೀಮಣ್ಣರು ಇದಾರಲ್ಲ, ಅವ್ರು ನೋಡ್ಕೊಂತಾರ ತಗ. ಅವ್ರೇನಾರು ಹಂಗೆ ಅಡ್ವರ್ಟ್ ಮಾಡಿದ್ರು ಅಂತಂದ್ರೆ ನನಗೂ ನಂಬಿಕಿಲ್ಲ ಮತ್ತೆ ಶ್ರೀಕಂಠೇಗೌಡ್ರ ಮೇಲೆ. ಅವ್ನ್ ಬಾರಿ ತಲೆಯುಕ, ಅವನು ತಲೆಯುಕ.
ಮತ್ತೆ ಓಟ್ ಇಲ್ದಲೇ ಉಳ್ಸಿ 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 ಹಾಗೆ ತಿನ್ನೋದು ಪನ್ನೋದು ಎಲ್ಲದೂ ಉಳ್ಸಿ ಉಳ್ಸಿ ಮತ್ತೆ ಆಡ್ ದೊಡ್ಡ ಮನೆ ಆಟ ಆಸ್ತಿ ಸಂಪಾದನೆ ಮಾಡಿದಾನ.
ಅಯ್ಯ ಅವನೇನು ದುಡ್ದು ಸಂಪಾದನೆ ಮಾಡಿಲ್ಲ ತಗ, ಅವ್ರಿವ್ರ ತಲೆ ಹೊಡೆದು ಸಂಪಾದನೆ ಮಾಡಿರೋದು. ಆ ಏಳು ಜನದ ಆಸ್ತಿಯ ಅಡ ಇಕ್ಕಿಸ್ಕೊಂತೀನಿ ಅಡ ಇಕ್ಕಿಸ್ಕೊಂತೀನಿ ಅಂತಂತಂದು ಏಳು ಎಕರೆ ಹೊಲಗಳು, ಹಾ ಊರಾಗ್ನಾಗಿರೋ ಅರ್ಧ ಹೊಲಗಳನ್ನೆಲ್ಲ ಅಡ ಇಕ್ಕಿಸ್ಕೊಂತೀನಿ ಅಡ ಇಕ್ಕಿಸ್ಕೊಂತೀನಿ ಅಂತಂದು ಎಲ್ಲದೂ ಬರ್ಸ್ಕೊಂಡಿದ್ದಾನೆ ಗೊತ್ತೇನು?
ಹೌದೇನು? ಆ, ನಾನೆಲ್ಲ ಅವ್ರ ಪೂರ್ವಜರ ಆಸ್ತಿ ಅಂತ ಅನ್ಕೊಂಡಿದ್ನಪ್ಪ. ಏನ್ ಹಂಗ ಹಂಗ್ ಮಾಡ್ಕೊಂಡಿದ್ದೇನ್ ಆಸ್ತಿಯ?
ಹ್ಞೂ ಮತ್ತೆ ಮೀಟರ್ ಬಡ್ಡಿಗೆ ಹತ್ತು ಪರ್ಸೆಂಟ್ ಬಡ್ಡಿಗೆ ಅಂತಂತಂದು ಆ, ಎಲ್ರಿಗೂ ದುಡ್ಡು ಕೊಟ್ಬಿಡೋದು, ಆ ಅವ್ರವ್ರ ಆಸ್ತಿ ಪತ್ರಗಳು ತಂದು ಇರ್ಸ್ಕೊಂಬಿಡೋದು. ಅವ್ರ ಕೈಗೆ ಇಷ್ಟು ವರ್ಷಕ್ಕೆ ತೀರ್ಸಕ್ಕಾಗ್ಲಿಲ್ಲ ಅಂತ ಅಂದ ತಕ್ಷಣ ಇದು ಹೆಸ್ರಿಗೆ ಆಗ್ಬಿಡೋದು. ಆಗ ಹಂಗೆ ಮಾಡ್ಕೊಂಡಿದ್ದಾನೆ ಎಲ್ಲ ಕರಾರ್ ಪತ್ರಗಳು ಹಂಗೆ ಇರೋದು ನಾವು.
ಅಯ್ಯ ಮಮ್ಮ, ಹಂಗ್ ಮಾಡ್ಕೊಂತಾರ? ಏ ಹಂಗ್ ಬೇಕಿದ್ರೆ ಅವ್ರ ಮೊಮ್ಮಕ್ಳು ಮಕ್ಳು ಹಂಗೆ ಕೇಸ್ ಹಾಕ್ಬೋದು. ಆ, ನೀನು
ತೋ ಅಂತ ಬುದ್ಧಿ ಹೋದ್ರೆ ನಮ್ಮೂರಾಗ ಯಾರಾದ್ರೂ ಬಿಡವ, ಎಲ್ಲ ದೊಡ್ಡ ಚಿಕ್ಕ ಮನೆಗಳು. ನೀನು ಬರೀ ಯಾಕಮ್ಮ ಹಿಂಗದೀಯಾ? ಬಿಡು ಹೋಗ್ಲಿ, ತಲೆ ಕೆಡ್ಸ್ಕೊಬೇಡ. ಅಯ್ಯೋ ಎಲ್ಲ ಒಪ್ಪಿದರೆ ಎಲ್ಲ ಹಾಕುತ್ತಲ್ಲ, ನೀನ್ಯಾಕೆ ಹಂಗೆ ತಲೆ ಕೆಡ್ಸ್ಕೊಂಡಿದ್ದೀವಾ? ಹಾ ಬಿಡು ಹೋಗ್ಲಿ.
ತಾ ಏನಿಲ್ಲ ಕಣಪ್ಪ, ಯಾಕೋ ಸ್ವಲ್ಪ ಭಯ ಆಗ್ತಿತ್ತು ಅದಕ್ಕೆ. ನಾವು ಬಂದು ಇಷ್ಟೊತ್ತಾತು, ಇವನು ರವಿ ಬೇರೆ ಒಂದು ಫೋನ್ ಮಾಡ್ಲಿಲ್ಲ, ಅದಕ್ಕೆ ಸ್ವಲ್ಪ ಭಯ ಆಯ್ತು ಅದಕ್ಕೆ. ಏ ಮಕ್ಕಂಡಿರ್ತಾನೆ. ಇನ್ನು ಈಗ ಹೋಗಿದ ತಕ್ಷಣ ಎಲ್ ಮಾಡಕ್ ಬಿಡ್ತಾರ ಅವ್ರ ಮನೆಗೆ? ಅವ್ರ ಮನೆಗೆ ಒಂದು ರಾಮಾಯಣ ಶುರು ಆಗಿರ್ತದಲ್ಲ, ಅವ್ನ ವಿಷಯ ಕಡೆಗೆ ಒಂದ್ ಹೋಗಿ ಅವನಲ್ಲಿ ಜಗ್ಗಿ ಗಲಾಟೆ ಹೊಡೆದಿರ್ತಾನೆ ಅವ್ನು ಜೈತಕ ಮತ್ ಮಗು ತಗ ಏನ್ ಅವನನ್ನೇನು ಅವನಿಗೆ ನೀವೇ ಮಾಡಿದ್ರೆ ಏನೋ ಗೊತ್ತಿಲ್ಲ ಅವನ್ನ. ಅಲ್ಲ ಕಣೆ, ಆ ತಂಗಿಗಿಂತದಾಗಿದೆ, ಆ ನಿನ್ ಗಂಡ ಎಲ್ಲೋಗಿದ್ದ ನಿನ್ ಗಂಡ? ಆ ಮತ್ ಗಂಡಿಕ್ಕಿಲ್ಲದ ಕಣೆ ನಮ್ಮನೆಗೆ ಗಂಡಿಕ್ಕಿಲ್ಲ ಅಂತಂದೆ. ಮತ್ತೆ ಅವ್ರು ಅಷ್ಟ್ರ ಮಟ್ಟಿಗೆ ಮ್ಯಾಕೋ ಕೆಳಗ್ ಬಿದ್ದಿದ್ದು. ಆ ನಿನ್ ಗಂಡನ್ ಓದ್ಸಿರೋದು ದಂಡ ಕಣೆ. ಆ ನಿನ್ ಗಂಡ ನನ್ ಮಗ ಅಂತ ಹೇಳ್ಕೊಳಕು ನನಗಂತೂ ಅರೇ ನಾಚಿಕೆ ನಾಚಿಕೆ ತಂಗೇನೆ. ಒಲೆ ಹೆಂಗ್ ಹೆಂಗ್ಸಿದ್ದಂಗೆ ತನ್ನಲೆ ಒಳಗೆ ನೀನೇ ಬಂದು ಹೊಸ ಹೊಸ ಮಾತಾಡ್ದೆ. ಅದನ್ನ ಕರ್ದು ಆಯಪ್ಪನೇ ಕೇಳು, ಯಾಕೆ ಬರ್ಲಿಲ್ಲ ಅಂತಂತಂದು. ನಾನು ಅವಾಗಲೇ ಯಾಕಮ್ಮ ಬರ್ಲಿಲ್ಲ ಅಂತ ನಾನ್ ಕೇಳ್ದೆ, ಯಾಕೋ ಹುಷಾರಿಲ್ಲ ಹುಷಾರಿಲ್ಲ ಅಂತಂದು ಮಕ್ಕಂಡಿತವ, ಅದಕ್ಕೆ ಬರ್ಲಿಲ್ಲಂತೆ. ಅಮ್ಮ ಬೈಬೇಡ ಬಿಡಮ್ಮ, ಅಣ್ಣಂಗೆ ಯಾಕೋ ಜ್ವರ ಬಂದದವೆ, ಅದಕ್ಕೆ ಸುಮ್ಮನೆ ಬೆಳಗಿಂದ ಮುಚ್ಕ ಮುಚ್ಕ ಮಕ್ಕಳನ್ನ ನಾನ್ ಬೆಳಗ್ಗೆ ಹೋಗಿ ಮಾತಾಡ್ಸ್ಕೊಂಡ್ ಬಂದಲ್ಲ, ಮೈ ತುಂಬಾ ಸುಡತ್ಕಣಮ್ಮ, ಹಂಗ್ ಜ್ವರ ಬಂದದವೆ. ನೀನು ಅಯ್ಯ ನೀನ್ ಬೇರೆ ಬೆಳಗ್ಗೆ ಏನೇನೋ ಮಾತಾಡ್ತಿದ್ದಲ್ಲ, ನಾನು ಆ ಇದ್ರಾಗ ಏನು ಹೇಳಲೇ ಇಲ್ಲ. ಅದಕ್ಕೆ ನೀವು ನೋಡ್ಲಿಲ್ವಾ ಜ್ವರ ಬಂದಿದ್ದ ಅಣ್ಣಂಗೆ? ಏ ಥಾ, ನಾನೇ ಮುಟ್ ನೋಡ್ಲಿಲ್ಲವ, ತಲೆ ತಲೆ ಮನೆ ನಿಮ್ಮ ಅಣ್ಣ ನಾನು ನೋಡ್ಲಿಲ್ಲ. ಹೌದೇ ಜ್ವರ ಬಂದದವ? ಅಯ್ಯೋ ಅಯ್ಯೋ, ನಾನು ನೋಡಿ ಬಾಯಿಗೆ ಎಂತೆಂತ ಮಾತಾಡಿದೆ ನಾನು. ಪಾಪ ಹುಡುಗ ಅದಕ್ಕೆ ಬರ್ಲಿಲ್ಲ ಏನೋ. ಏ ಪತಿ, ಹೋಗಿ ಒಂದೊಂದು ಖಾರ ಗಂಜಿನೋ ಏನಾದ್ರು ಮಾಡ್ಕೊಡಗೆ. ನಾವು ನೋಡಿ ಬೆಳಗ್ಗೆ ಅಲ್ಲಿ ಪಂಚಾಯತಿಗೆ ಸತ್ವಿ, ಪಾಪ ಇವನ್ನ ನೋಡಿ ಏನು ಅಂಬರಿ ಇಲ್ದಂಗ ಆತಲೆ. ಆ ಮನೆಗೊಬ್ರು ಆ ನೀ ನನ್ನ ನೋಡ್ಕೊಂಡಿದ್ದು ಮನೆಗೆ ಹೋದಲ್ಲಿ ನೀ ನಾವ್ ಹೆಂಗ ಹೋಗತ್ಲ ಮುಡ್ಸ್ಕೊಂಡ್ ಬರ್ತಿದ್ವತ್ಲಾಗೆ. ಹಾ, ಅಷ್ಟೊಂದು ಸೂರ್ಯ ಹೋಗಿತ್ತು ನಿನಗೆ ಇಲ್ಲಿ ಹುಷಾರಿಲ್ದಂಗ್ ಬಿಟ್ಟು ಬರೋಂಥದ್ದು. ಅಲ್ಲ ಕಣತೆ, ಆ ನೀನು ಮಾತಾಡಿದ್ರು ಅಂತೀಯ, ಮಾತಾಡಿದ್ರು ಅಂತೀಯ, ಇದ್ರು ಅಂತೀಯ, ಇಲ್ದಿದ್ರು ಅಂತೀಯ. ಅಲ್ಲೋಗ್ ಬಂದ್ ಮಾತಾಡಿದಕ್ಕೆ ಏ ನೀನು ಕಣೆ ಸೊಸೆ, ನೀನು ಕಣೆ ಇದು ಅದು ಅಂತಂದ ನನ್ನ ನಾವು ಹೊಗಳಿಸಿ ಹಂಗ ಅಡ್ಡಕ್ ಮೇಲೆ ಇಕ್ಕಿದೆ. ಆ ಈಗಲೇ ನಿನ್ ಮಗು ಮುಂಚೆ ಹುಷಾರಿಲ್ಲ ನೋಡ್ಕೊಂಡಿಲ್ಲ ಅಂತ ತಕ್ಷಣ ನನ್ನ ಹೆಂಗ್ ಬೇಕಂಗ್ ಬೈತೀಯ? ಏ ನೀನ್ ಬಾರಿ ಇದು ಬಿಡತ್ತೆ ನೀನು. ಅಲ್ಲ ಕಣೆ, ಈಗೇನೋ ಜ್ವರಗಳು ಸರಿ ಬರ್ತಿರ್ತದೆ, ಅದು ವೈರಲ್ ವೈರಲ್ ಜ್ವರ ಅಂತಂದು ಹೇಳ್ತಾ ಇದ್ದಲ್ಲ, ವೈರಲ್ ಫೀವರ್ ವೈರಲ್ ಜ್ವರನ ಅಂತ ಹೇಳ್ತಿದಾರಂತೆ ಎಲ್ಲರಿಗೂ. ಆ ಆ ಜ್ವರ ಬಂತು ಅಂತಂದ್ರೆ ಮೈಕೈ ನೋವು ಬಂದಾಗೆ ಮನುಷ್ಯ ಸುಸ್ತು ಸುಸ್ತು ಹೊಡಿತದಾರಂತೆ ಅಂತ ಜ್ವರಗಳು. ಆ ಹೇಳೋದಕ್ಕೆ ಒಂದ್ ಹೆಸರು, ಆ ಬರ್ತಿರೋದು ನೋಡಿದ್ರೆ ಹಂಗಾಗ್ತದಂತೆ, ಕೆಲವರು ತರ್ಕಣಕದ್ರು ಸತ್ಯ ಆಗ್ತದಾರಂತೆ, ಹಂಗ್ ಬರ್ತದಂತೆ. ಡೆಂಗು ಡೆಂಗು ಜ್ವರನು ಭಾಳ ಆಗಿದಂತೆ ಅದಕ್ಕೆ. ಹ್ಞೂ ಕಣತೆ, ಜಾಸ್ತಿ ಆಗಿದಂತೆ ಇಡೀ ಊರಾಗ ಡೆಂಗು ಜ್ವರ. ಆ ಮೂಲೆ ಮನೆ ಇವನ ಅವನ ಇದ್ನಲ್ಲ, ಅವನು ಯಾರವನು, ಅವನು ಶಂಕರಣ್ಣ, ಅವನಿಗಾಗಿದೆ ನೋಡು. ಶಂಕರನ್ಗಾಗಿದ್ದೇನು? ಹ್ಞೂ, ಅದಕ್ಕೆ ಅವತ್ತು ಊರಾಗೆ ಆಂಬುಲೆನ್ಸ್ ಬಂದಿತ್ತು ಕರ್ಕೊಂಡು ಹೋಗಕ್ಕೆ. ಅದೇ ಜ್ವರ ಈ ಜ್ವರ ಬಂತು ಅಂತಂದ್ರೆ ಬಿಡು ಮಾಮೂಲಿ ಜ್ವರ, ಬಿಡು ಮಾಮೂಲಿ ಜ್ವರ ಅಂತ ನನ್ನತಿಗೆ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗ್ಬೇಕಂತೆ, ಹಂಗ್ ಬರ್ತದಂತೆ ಜ್ವರ ಇದು. ಹೌದೇನು? ಯಾಗ ನಮ್ಮನೆಗೆ ಹುಷಾರ್ ನೋಡ್ಕೊಳವ ನಿಂಗೆ ಅಣ್ಣನ. ಆ ಇನ್ನು ಒಂದೇ ಕೆಲಸ ಮಾಡಿಲ್ಲದ್ರೇನು, ಒಂದ್ ಇದು ಬಿಟ್ರೇನು, ಆ ಮೊಬೈಲ್ ಒಂಚೂರು ಸೈಡ್ಗೆ ಇಕ್ಕಿ, ಹಾ ಮೊಬೈಲ್ ಅದು ಇದು ನೋಡ್ದಾನೆ ಫಸ್ಟ್ ನಿಂಗೆ ಅಣ್ಣು ಚೆನ್ನಾಗಿ ನೋಡ್ಕೆ. ಸರ್ಕಾರ ಆಗ್ತಾಗ ನೋಡ್ಕೊಂಡಿ ಹೋಗೊಂದಿಟ್ಟು ರಾಗಿ ಗಂಜಿ ಏನಾದ್ರು ಮಾಡ್ಕೊಡ್ತೀನಿ, ಯಪ್ಪ ಏನ್ ಬೇಕು ಅಂತ ಕೇಳಿ ಇಟ್ ಮಾಡ್ಕೊಡ್ತೀನಿ ಹೋಗಿ. ಸರಿ ಹೋಗು. ಪರಿ, ಆ ಬೆಳಗಿಂದ ಅಲ್ಲಿ ನಿಂತು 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 ಸುಸ್ತಾಗಿತ್ಯಾ, ಹೋಗವ ಸ್ವಲ್ಪ ಹೋಗಿ ಮಕ್ಕ ಹೋಗಿ. ಆ ಹೋಗು, ಈ ಮಾವಿ ಮನುಷ್ಯ ಎಲ್ಲ ಹೋಗು, ಮಕ್ಕ ಹೋಗು ಒಂದ್ ಸ್ವಲ್ಪ ಹೋಗಿ. ಹ್ಞೂ ಕಣಮ್ಮ, ನಂಗೂ ಯಾಕೋ ಬೆಳಗಿಂದ ಭಾಳ ಸುಸ್ತಾಗ್ತೈತೆ, ಹೋಗು ಸ್ವಲ್ಪ ಮಕ್ಕಂಡ್ ಬರ್ತೀನಿ ನಾನು. ಹಂಗೆ ಮಕ್ಕ ಬೇಡ, ಹೋಗಿ ಒಂದು ಈಟ ಎತ್ತರದನ್ನ ಉಂಡು ಮಕ್ಕ ಹೋಗಿ. ಹ್ಮ್ ಸರಿ ಆಗ್ತಾಗ.
ಯಾಕೆ ಸೀತೆ ಇಷ್ಟರ್ಗೂ ಹಂಗಿದ್ಬಿಟ್ಟು ಈಗ ಯಾಕೆ ಹಂಗ್ ಬೇಜಾರಾದೆ?
ಸೊ ಅಜ, ನಂಗೆ ಯಾಕೆ ಅವ್ರ ಮನೆ ಕೊಡಕ್ಕೆ ಮನ್ಸೇ ಇಲ್ಲ ಜ. ಹಾಗೆ ಅವಳು ಮಾತಾಡೋ ಮಾತಾಡಿರೋ ಜೈ ನಮ್ಮ ಪಾರಿ ಅದು ಹೆಂಗ್ ಉರಿಸ್ಕೊಂಡ್ ತಿಂತಾಳೋ ಏನೋ ಅಂತಂದು ನಂಗಂತೂ ಹಾಗೆ ಭಾಳ ಭಯ ಹೋದಂಗೆ ಹಾಕೋತಂಗೆಯ.
ಏನ್ ಮಾಡದೆ, ನನಗೂ ಕೊಡಕ್ಕೆ ಇಷ್ಟ ಇಲ್ಲ. ಹಾ, ನನಗೂ ಹೊತ್ಲಾಗೆ ಈ ಹುಡುಗಿಗೆ ಮಾಡ್ಕೊಂಡಿಲ್ಲದ್ರೆ ಇಷ್ಟಪಟ್ಟಿದ್ರೆ ನನಗೇನು ಏನೋ ಆಗ್ತಿರ್ಲಿಲ್ಲ ಅತ್ಲಾಗೆ, ಹೆಂಗ ಅತ್ಲಾಗೆ ಹೇಳತ್ಲಾಗೆ ಬ್ಯಾಡ್ ಕಣಮ್ಮ ಅಂತಂದೇಳಿ ಹೆಂಗತ್ಲಾಗೆ ಬಿಡಿಸ್ಬಿಡ್ತಿದ್ದೆ. ಇದೇನೋ ಒಂದು ಎಡವಟ್ ಮಾಡ್ಕೊಂಬಿಡೋದಕ್ಕೆ ಏನ್ ಮಾಡೋಣಪ್ಪ ಅನ್ಸ್ಬಿಟ್ಟಿತ್ತು ಹಂಗೆ ಅತ್ಲಾಗೆ.
ಹೂನಜ, ಗಂಡ ಹೆಂಡತಿ ಅವ್ರು ಇಬ್ರು ಒಳ್ಳೆರಲ್ಲ ಅವರು. ಅವಳು ಕಂತಿ ತಗ ಬೊಂತೆ ಅನ್ನಂಗೆ ಅವ್ನು ಶ್ರೀಕಂಠ ಕೊಡಂಗೆ ಇವಳು ಸರಿಯಾಗದಳ, ಇವಳು ಜೈ ಅಂಬಳು. ಇವಳು ಬೇರೆ ಅವ್ರ ಅಣ್ಣ ಮಗು ತಂದ್ಕಂದಿ ಅಂತ ನಂಗೆ ಅವಳೆ ಕುಣಿತಾಳೆ ಇವಳು ಜೈ. ನಮ್ಮ ಹುಡುಗಿ ಏನಾದ್ರು ಮದ್ವೆ ಆಗೋತು ಅಂತಂದ್ರೆ ನಮ್ಮ ಹುಡುಗಿನ ಏನ್ ಮಾಡ್ತಾರೋ ಏನೋ ಅಂತಂದು ಬೈಯವಾಗತ್ತೆ ಸಾಯಿಗೊಂದ್ಸಕು ಏಸಲ್ಲ ಕಣಜ. ನಾವು ಮದ್ವೆ ಮಾಡ್ಕೊಟ್ರು ನೆಮ್ಮದಿಗಿರಕ್ಕಾಗಲ್ಲ.
ಏ ಹುಡುಗೊಳ್ಳೆನಲ್ಲೇ, ಆ ಹುಡುಗೊಳ್ಳೆನಾಗ್ಬೇಕು. ಆ ಅವ್ರ ಅಪ್ಪ ಅಮ್ಮ ಹೆಂಗನ ಇರ್ಲಿ ಹೇಳು. ಹಾ, ಹುಡುಗೊಳ್ಳೆನಾದ್ರೆ ಆ ಮನೆಗೆ ಹೆಂಗನಾಗ್ಲಿಲ್ಲ ಜಯಿಸ್ಕೊಂಡ್ ಇದ್ಬಿಡ್ತಾರೆ ಹೆಣ್ಮಕ್ಳು. ಹಾ, ಹಂಗೆ.
ಥೋ ಹಂಗಲ್ಲ ಜಾ, ಹಂಗಲ್ಲ. ಅಲ್ಲಿ ಅವ್ರ ಮನೆಗೆ ಆಗ ಅವ್ರ ಅಣ್ಣನು ಬಂದು ಅಲ್ಲೇ ಅದಾನೆ, ಆ ಹುಡುಗಿನೂ ಅಲ್ಲೇ ಐತದ ಅವ್ರ ಅಣ್ಣನ ಮಗಳು. ಆ ಅವಳ ತಂಗಿ ಅಂತಾರು ಐತಾಳೆ, ಅವ್ರ ಅಕ್ಕನಿಗಾರ ಅವಳು ಬಸ್ರೆ ಅಂತೆ, ಅವಳು ಬರ್ತಾಳೆ ನನಗೆ ವಾಣಿತನಕ್ಕೆ. ನಮ್ಮ ಹುಡುಗಿ ಈಗಲೇ ಮದುವೆ ಆಗೋತು ಅಂತಂತಂದ್ರೆ ಹಂಗೆ ಒಬ್ಬೊಬ್ರಲ್ಲ ಒಬ್ಬೊಬ್ರಲ್ಲ ಇವ್ರು ತಗಲ್ಲ ಅಂದ್ರೆ ಅವ್ರು ತಗುರಿಬೇಕು, ಅವ್ರು ತಗಲ್ದ್ರೆ ಮತ್ತೊಬ್ರು ತಗುರಿಬೇಕು, ಹಂಗಾಗುತ್ತೆ ನಮ್ಮ ಪಾರಿ ಪರಿಸ್ಥಿತಿ.
ಓ ಹಂಗಾತು ಅಂದ್ರೆ ಏನ್ ಮಾಡ್ತಾನೆ? ಆ, ನೋಡೋವರೆಗೂ ನೋಡ್ತಾರೆ, ಜೊತೆಗಿರೋರು ಇರ್ತಾರೆ, ಇಲ್ಲಾಂದ್ರೆ ಬೇರೆ ಮನೆ ಮಾಡ್ಕೊಂಡ್ ಬಾಡ್ಗೆ ಇರ್ತಾರೆ ಬಿಡು. ನೀನ್ ಯಾಕಷ್ಟು ತಲೆ ಕೆಡ್ಸ್ಕೊಂತೀಯ?
ಅಯ್ಯ ಬಾಡಿಗೆ ಕಳ್ಸ ಅಂತನಾ? ಸರಿ ಬಾಡಿಗೆ ಇದ್ರು ಅಂತಂದ್ರೆ ದುಡಿ ದುಡಿಮೆ ಮಾಡೋದು ಅದು ಮಾಡೋದು ಏನು ಅಂತಂತಂದು.
ಏ ಹುಟ್ಸಿದ್ದೇವ್ರು ಉಲ್ಮೇಸಲ್ಲ ಕಣೆ. ಹಾ, ಹೆಂಗೋ ಆಗ್ತದೆ ಜೀವನ ಮುಂದಕ್ಕೆ. ಏ ನಾವು ಎಲ್ಲ ಇಕ್ಕೆಂದ ಜೀವನ ಮಾಡ್ತೀವಿ ಸಿತಿ. ಹಾ, ಅವತ್ತಿನ ತಂದಿದ್ದು ಅವತ್ತಿನ ಜೀವನಕ್ಕೆ ಅನ್ನೋದು ಆಗಿಲ್ಲೇನೆ. ಹಂಗೆ ಹೆಂಗೋ ಮುಂದಕ್ಕೆ ಹೋಗತ್ತೆ.
ತೋ ನಮ್ಮ ಕಾಲನೇ ಬೇರೆ, ಈ ಕಾಲನೇ ಬೇರೆ ಕಣಜ. ನಾವೇನೋ ಅವಾಗ ಒಂದು ಈಟ್ ಇಟ್ಟಿತ್ತು ಅಂತಂದ್ರೆ ಮನೆ ಮಂದಿಗೆಲ್ಲ ಒಟ್ಟು ನೀರು ಒಯ್ದು ಹೆಂಗೋ ಇಟ್ಟು ಗಂಜಿ ಮಾಡಿ ಎಲ್ಲರೂ ಉಂಡು ಹೊಟ್ಟೆ ತುಂಬ ಕುಡಿದು ಮಕ್ಕಂತಿದ್ವಿ. ಈಗಿಂತ ಹಂಗ ಆಗ್ಬೇಕಲ್ಲ.
ಮುಂದೆ ನಮಗಿಂತ ಚೆನ್ನಾಗೇ ಆಗ್ಬೋದು ನಮ್ಮ ಪಾರ್ಯರು. ಕಂಡಿರೋರು ಯಾರೇ? ಹಾ, ಕಂಡಿರೋರು ಯಾರು ಹೇಳು? ಹೆಂಗೋ ಚೆನ್ನಾಗಿದ್ರು ಸಾಕು ಅಷ್ಟೇನೆ, ಹೆಂಗಾನ ಇರ್ಲಿ. ಹಾ, ಅದು ಅಲ್ಲದೆ ನಮ್ಮ ಪಾರಿಗೆ ಹೆಂಗ್ ಮಂಥನ ಮಾಡ್ಕೊಂಡು ಹೋಗ್ಬೇಕು, ಯಾರ ಹತ್ರ ಹೆಂಗಿರ್ಬೇಕು, ಆ ಯಾರ ಮೇಲೆ ಜೋರ್ ಮಾಡ್ಬೇಕು, ಯಾರ ಮೇಲೆ ಜೋರ್ ಮಾಡ್ಬಾರ್ದು, ಆ ಆ ಎಲ್ಲ ತೂಗಿಸ್ಕೊಂಡು ಹೋಗಂತ ಬುದ್ಧಿ ಐತ್ ಬಿಡಿ. ಹಾ, ನಿನಗಿಂತ ನಿನಗಿಂತ ಶಾಣವಂತೆ ನನ್ನ ಮಗಳು.
ಅಲ್ಲ, ಅದ್ರಾಗೇನೋ ಒಪ್ಕಂದ್ನಿ. ಹಾ, ತಾಳ್ಮಸ್ತಿ ನನ್ನ ಮಗಳು. ಆ ಆದ್ರೆ ಯಾರನ್ನ ಕೆಣಕಿದ್ರು ಅಂತಂತಂದ್ರೆ ಆ ನಮ್ಮ ಪದ್ದಿನೇ ಬೇಕಿರೋ ಒಂದ್ ಪಕ್ಷ ಸುಧಾರಿಸ್ಕೋಬಹುದು, ನಮ್ಮ ಪಾರಿ ಸುಧಾರ್ಸಕ್ಕಾಗಲ್ಲ. ಹಂಗೆ ಹಂಗೆ ಮೇಲ್ ಬಿದ್ಬಿಡ್ತಾಳೆ ನಮ್ಮ ಪಾರಿ. ಅದನ್ನ ಹೇಳ್ತಾರೆ, ಸಂಪನ್ರು ಕೆಣಕಿದ್ರೆ ಏನೋ ಇದಾಗುತ್ತೆ ಅಂತಂತಾರಲ್ಲ, ಹಂಗೆ ಸಂಪನೆ ನನ್ನ ಮಗಳು. ಆ ಏನಾದ್ರೂ ಕೆಣಕಿದ್ರಂತಂದ್ರೆ ಭದ್ರ ಭದ್ರ ಕಾಳಿ ಆಗ್ಬಿಡ್ತಾಳೆ ನಮ್ಮ ಪಾರಿ.
ಓ, ಅದನ್ನ ನಿಜ ಬಿಡಿ. ಆ ನಾನು ನೋಡಿದಿನಲ್ಲ, ಆ ಸಣ್ಣ ವಯಸ್ಸಾಗೆ ಅದು ಯಾವ್ದೋ ಆಕಿ ಫ್ರೆಂಡ್ ಇದ್ಲಲ್ಲ ಆಕಿ ಮೀನಾ ಅಂತಂತಂದು.
ಹ್ಞೂ ನೋಡಕಿ ಮೀನ್ ಅಂತಿದ್ಲಲ್ಲಕಿ, ಈಕಿದೇನೋ ತಗೊಂಡ್ಲು ಅಂತಂತಂದು ಹಂಗೆ ಬುಲ್ಡೆ ತೂತು ಹಂಗೆ ಕುಟ್ಬಿಟ್ಟಿದ್ಲು ನಮ್ಮ ಪಾರಿ. ಆಗ ಹಂಗೆ ಬಾರಿ ಸಿಟ್ಟಿಂದು ಆ ತಾಳ್ಮೆ ಮತ್ತೆ ಬಾರಿ ತಾಳ್ಮೆ.
ಹ್ಮ್, ಕೆಣ್ಕಿದ್ ಏನ್ ಸಿಗ್ತದ ತಗೊಂಡ್ ಬೀಸ ಹೊಡೆದ್ ಬಿಡ್ತದ ಅಂತದಿದು.
ಇವಳು ಪದ್ದಿ ಓದ್ಲಪ್ಪ, ಏನಾರು ಮಾಡ್ಕೊಟ್ಲು ಹೆಂಗ ಹುಡುಗಿಗೆ. ನಾನು ಒಂದೀಟ ಹೋಗಿ ನೋಡ್ಕೊಂಬರೋಣ ಅಂತ ನೋಡ್ಕೊಂಬರ್ತೀನಿ ಹೋಗಿ, ಏನು ಮಾಡ್ತದೆ ಏನಿಲ್ಲ ಅಂತಂದು. ಪಾಪ ಭಾಳ ಸುಸ್ತಾಗಿರಂಗಿದೆ, ಅದಕ್ಕೆ ಬಂದಿಲ್ಲ ಅವನು ಪಂಚಾಯತಿ ಕಟ್ಟತಕ.
ಹ್ಮ್, ಪಾಪ ಯಾಕೆ ಭಾಳ ಸುಸ್ತಾಗಿರ್ತದ ಕಣೆ. ಹಾ, ಹೋಗಿಲ್ಲ ಭಾಳ ಹುಷಾರಿಲ್ಲದ್ರೆ ಹೇಳು. ಹಾ, ಕರ್ಕೊಂಡು ಹೋಗಿ ಬರ್ತಂತ್ಲಾಗ ಇಲ್ಲೇ ಹೋಗ್ಬಿಡ್ತ್ಲಾಗ ಒಂದು ಎರಡು ಸೂಜಿ ಮಾಡಿಸ್ಕೊಂಡ್ ಬರ್ತಂತ್ಲಾಗ ಹೋಗಿ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿ ಬರ್ತಂತ್ಲಾಗ.
ಕಣ ಜೂಕಣ ಜೊತೆಗೆ ಭಾಳ ಸುಸ್ತಾಗಿರಂಗಿದೆ, ಮತ್ತೆ ನಾವೇ ಹೆಣ್ಮಕ್ಳು ಕರ್ಕೊಂಡು ಹೋಗೋದು ಹೆಂಗ ನಿನ್ನ ಮನೆಗೆ ಅದಿ ಅದ್ಲಾಗೆ ಕರ್ಕೊಂಡು ಹೋಗಿ ಬರ್ತಿತ್ತಾಡಿ ಹೋಗಿ ಎದರ್ಸಲಾಗಿ.
ಹ್ಮ್, ಎದರ್ಸು.
ಅಲ್ಲ ಕಣಜ, ಮತ್ತೆ ನಮ್ಮ ಸುಬ್ಬಿ ನಮ್ಮ ಚನ್ನಿ ಹೆಂಗೋತದಾಗೆ ಅವರಿಬ್ರು ಬಂದಿದ್ದು ಪಾಡತ ಜಾ. ಬರೀ ನಾವು ನಾವೇ ನಾವು ನಾವೇ ವಾದ ಮಾಡಿದ್ರೆ ಹಾಗೆ ಹೋಗ್ತಿರ್ಲಿಲ್ಲ ಬಡ್ಡಿ ಮಕ್ಕಳು. ಹಾ, ಅಲ್ಲೇ ತೀರ್ಪು ಇದೆ ಅಂತಂದು ನಿಂತ್ಬಿಟ್ಟಿದ್ರಲ್ಲೇ ದೂರ ದೂರ ಮಾಡ್ಬಿಟ್ಟು.
ನಮ್ಮ ಸುಬ್ಬವ್ ನಮ್ಮ ಚೆನ್ನಮ್ಮ ಮಾತಾಡೋದಕ್ಕೆ ಮತ್ತೆ ಆಗಿದ್ದು, ಇಲ್ಲದ್ರೆ ನಾನವೇ ಆಗಿದ್ರೆ ಹ್ಮ್, ಅಷ್ಟೇಯ.
ಹ್ಮ್ ಹೆಂಗ ಪಾಪ ನಾನು ಅವತ್ತು ಹೆಂಗೆ ಇದು ಮಾಡಿದ್ದೆ ಪಾಪ, ಅವಷ್ಟು ಕವೆ ಬನ್ನೋದು ಬೆಳಿಗ್ಗೆ ಮಾತಾಡ್ಸ್ಕೊಂಡು ಹಂಗೆ.
ಏ ಪಾಪ ಒಳ್ಳೆರು, ಏನ್ ಮಾಡ್ತೀಯ ನಮ್ಮ ಸುಬ್ಬಿದ ಒಡಕ್ಲು ಬಾಯಿ, ಏನ್ ಮಾಡ್ತೀಯ ನಮ್ಮ ಸುಬ್ಬಮ್ಮ ಅಂತ.
ಹ್ಮ್ ಚೂರು ಹೊಡಕ್ಲಾಳು, ಏನ್ ಮಾಡೋದು. ಹ್ಮ್ ಸರ್ಕಾರಿ ಹೋಗಿ ಎದುರಿಸಿನ ತಗೋ ಅವನ್ನ ಕರ್ಕೊಂಡು ಹೋಗ್ಬಂತ ಹಾಸ್ಪಿಟ್ಲಿಗೆ.
ಹ್ಮ್, ಸರಿ ಹೋಗು. ಹೋಗೋದು ಹೋಗಂತೆ, ಆಕೆ ಹೆಂಗಿರು ಪದಿ ನೋಡ್ಕೊಳಕ್ ಹೋಗಿದ್ದಾಳೆ, ಹೋಗೋದು ಕಾಪಿ ಇಟ್ಕೊಂಬರ್ಗ್ ಹೋಗಿ.
ನಿಂದಂತೂ ಕಾಪಿದು ಚಟ ಎಂದು ಮುಗಿಲಿ ಅಂತ ಕಣಜ, ಹೋಗ್ಬರ್ತಾಡಿ. ಫಸ್ಟ್ ಕಾಪಿ ಮಾಡ್ಕೊಟ್ಟಿನಿ, ಆಮೇಲೆ ಆತು ಲೋಕ್ನಲ್ಲ.
ಹ್ಮ್, ಸರಿ. ನೋಡಿದ್ರ ನಮಗೂ ಈ ಶ್ರೀಕಂಠೇಗೌಡರ ಮನೆಗೆ ಕೊಡಕ್ಕೆ ನಮ್ಮ ಪಾರ್ಯ ಇಷ್ಟ ಇಲ್ಲ. ಅದಕ್ಕೆ ಏನ್ ಮಾಡೋಣ, ಪರಿಸ್ಥಿತಿ ಹಂಗೈತೆ ಕೊಡೋಂಥದ್ದು. ಏನೋ ಅವ್ನು ರವಿ ಬಂದ್ಬಿಟ್ಟು ನಾಳೆ ನಾಡ್ದು ಮದ್ವೆ ಆಗ್ತೀನಿ ಅಂತ ಹೇಳಿದಾನೆ. ಆ ಅವ್ರು ಒಪ್ಲಿ ಬಿಡ್ಲಿ, ಸುಮ್ಮನೆ ನಾಳೆ ನಾಡ್ದು ನಮ್ಮ ಮಗಳನ್ನ ಕಳ್ಸ್ಬಿಟ್ಟು ನಾವೇ ಮದುವೆ ಮಾಡಿಸ್ಬಿಡ್ತೀವಿ ಅಂತ ರವಿ ಹತ್ರ ಜೊತೆ ರವಿ ಜೊತೆಗೆ ಅತ್ಲಾಗೆ. ನೋಡ್ತಾ ಇರಿ, ಕತೆ ಹೀಗೆ ಮುಂದೋಗ್ತಾನೆ ಇರುತ್ತೆ. ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.